ಪೊಲೀಸರು ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಸ್ಥಳ ಮಹಜರಿಗೆ ಅಂತ ಬಂದಿದ್ದಾರೆ ಪೊಲೀಸರು. ಈಗಾಗಲೇ ದೊಡ್ಡ ಪ್ರಮಾಣದ ಜನ ಕೂಡ ಅಲ್ಲಿ ಜಮಾಯಿಸಿದ್ದಾರೆ. Mosale Hosahalli ಘಟನಾ ಸ್ಥಳಕ್ಕೆ ನೂರಾರು ಜನ ಜಮಾಯಿಸಿದ್ದಾರೆ. Hassan ದ ಗೊರೂರು ಪೊಲೀಸರು ಸ್ಥಳ ಮಹಜರನ್ನು ನಡೆಸ್ತಾ ಇದ್ದಾರೆ. PSI Dhanraj ನೇತೃತ್ವದಲ್ಲಿ ಮಹಜರು ನಡೀತಾ ಇದೆ. ಸ್ಕ್ರೀನ್ ಕೆಳಭಾಗದಲ್ಲಿ ನಾವು ತೋರಿಸ್ತಾ ಇದ್ದೀವಿ ನಿಮಗೆ. ಪ್ರವೀಣ್ ಅನ್ನುವಂಥ ಹುಡುಗ, 21 ವರ್ಷ ವಯಸ್ಸು, ಬಳ್ಳಾರಿಯ ನಾಗಲಕೆರೆ ಏರಿಯಾದ ಹುಡುಗ, ಇಂಜಿನಿಯರಿಂಗ್ ಓದ್ತಾ ಇದ್ದ. ಎಲ್ಲ ಬಡ ಮಕ್ಕಳೇ. ಇವನು ಓದಬೇಕು ಅಂತ ಮನೆ ಕೆಲಸ ಮಾಡ್ತಾಯಿದ್ರು ಅವ್ರ ತಾಯಿ. ಎಷ್ಟು ಹೊಟ್ಟೆ ಉರಿಬೇಕು ಇವಾಗ. ಪುತ್ರ ಶೋಕಂ ನಿರಂತರಂ, ಜೀವನ ಪರ್ಯಂತ ಅವರು ಕಣ್ಣೀರು ಹಾಕಬೇಕು ನೋಡಿ, ಜೀವನ ಪರ್ಯಂತ ಒದ್ದಾಡಬೇಕು ಅವರು, ಜೀವನ ಪರ್ಯಂತ ಚಿಂತೆಯಲ್ಲೇ ಸಾಯಬೇಕು. ಜೊತೆಗೆ ಹುಟ್ಟುಹಬ್ಬ ಬೇರೆ, ನಿನ್ನೆ ಬರ್ಡೇ ಮುಗಿಸ್ಕೊಂಡು ಮೆರವಣಿಗೆಗೆ ಬಂದಿದ್ದರು ಇವರೆಲ್ಲ ಸ್ಟೂಡೆಂಟ್ಸು. ಬನ್ನಿ, ನಮ್ಮ ಪ್ರತಿನಿಧಿ ಮಂಜುನಾಥ್ ಸ್ಥಳದಲ್ಲೇ ಇದ್ದಾರೆ. ಜೊತೆಗೆ ಏನಂದ್ರೆ ಆಸ್ಪತ್ರೆಯ ಮುಂಭಾಗದಲ್ಲಿ ನಮ್ಮ ಪ್ರತಿನಿಧಿ ಅಶ್ವಿತ್ ಇದ್ದಾರೆ. ಮಂಜುನಾಥ್ ಅವರಿಂದ ನಾನು ಶುರು ಮಾಡ್ತಾ ಇದ್ದೀನಿ. ಮಂಜುನಾಥ್, ಘನಘೋರ ದುರಂತ, ಯಾರೂ ಕೂಡ ಕಂಡು ಕೇಳರಿಯದಂಥ ದುರಂತ. ತಮ್ಮ ಪಾಡಿಗೆ ತಾವು ಅತ್ಯಂತ ಸಂತೋಷ ಕೂಟದಲ್ಲಿದ್ದರು, ಕುಣಿತಾ ಇದ್ರು, ಕುಪ್ಪಳಿಸ್ತಾ ಇದ್ರು. ಇದ್ದಕ್ಕಿದ್ದಂಗೆ ನಿನ್ನೆ ಆ ನುಗ್ಗಿ ಬಂದಂಥ ಟ್ಯಾಂಕರ್, ಅದು ಆ ದೃಶ್ಯಗಳನ್ನು ನೋಡಿದ್ರೇ ಎದೆ ಝಲ್ಲನ್ನುತ್ತೆ ಅಂಥ ದೃಶ್ಯಾವಳಿಗಳು. ಹೇಗಾಯಿತು ಇದು ಈ ದುರಂತ? ನಂಬರ್ 1 ಏನು ಅಂತಂದರೆ, ಈ ಡ್ರೈವರ್ ಏನಾದರೂ ಕುಡಿದಿದ್ನಾ, ಡ್ರೈವರ್ ಜಾಗದಲ್ಲಿ ಏನಾದರೂ ಕ್ಲೀನರ್ ಇದ್ನಾ, ಅಡ್ಡ ಬಂದಂಥ ಬೈಕ್ ಇದೆಯಲ್ಲ ಆ ಬೈಕಿಗೆ ಗುದ್ದಿ ಏನಾದರೂ ನಿಯಂತ್ರಣ ತಪ್ಪಿಡ್ತಾ, ಅಥವಾ ವಿಪರೀತ ವೇಗವಾಗಿ ಬರ್ತಾ ಇದ್ನಾ, ಬಂದಂಥವ್ರು ನೇರವಾಗಿ ಹಿಟ್ ಮಾಡದ್ನಾ, ಏನಿದು ದುರಂತ ಹೆಂಗೆ ಸಂಭವಿಸ್ತು ನಂಬರ್ 1? ಜೊತೆಗೆ ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ ಈಗ?
ಹೌದು ರಂಗನಾಥ್, ಇಡೀ ರಾಜ್ಯವೇ ಬೆಚ್ಚಿ ಬೀಳ್ತಕ್ಕಂಥ ಒಂದು ಘಟನೆ ಇದು. ಅತ್ಯಂತ ಭೀಕರ, ಅತ್ಯಂತ ಘೋರ ದುರಂತ ಏನು ಸಂಭವಿಸಿದೆ ಆ ಒಂದು ಘಟನಾ ಸ್ಥಳದಲ್ಲಿದ್ದೀವಿ. Hassan ಜಿಲ್ಲೆಯ Hassan ತಾಲೂಕಿನ Mosale Hosahalli ಗ್ರಾಮ ಇದು. ಇದು ರಾಷ್ಟ್ರೀಯ ಹೆದ್ದಾರಿ 373 ಈಗ ನಾವು ನೋಡ್ತಾ ಇದ್ದೀವಿ. ಈಗ ಪೊಲೀಸರು ಸ್ಥಳ ಮಹಜರನ್ನ ನಡೆಸ್ತಾ ಇದ್ದಾರೆ. ಮತ್ತೆ ಈಗಿರ್ತಕ್ಕಂಥವ್ರು ಸಾರಿಗೆ ಇಲಾಖೆ ಅಧಿಕಾರಿಗಳು ಅವರು ಕೂಡ ಬಂದಿದ್ದಾರೆ. ಅಂದ್ರೆ RTO ಅಧಿಕಾರಿಗಳು ಅವರು ಕೂಡ ಬಂದು ಈಗ ಸ್ಥಳದಲ್ಲಿ ಏನಾಗಿರ್ಬೋದು ಅಂತೇಳಿ ಒಂದಷ್ಟು ವಿಶ್ಲೇಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ರಸ್ತೆಯ ಮತ್ತೊಂದು ಭಾಗದಲ್ಲಿ ಗೊರೂರು ಪೊಲೀಸರು PSI Dhanraj ಅವರ ನೇತೃತ್ವದಲ್ಲಿ ಈ ಸ್ಥಳ ಮಹಜರನ್ನು ಕೂಡ ನಡೆಸ್ತಾ ಇದ್ದಾರೆ. ನಾವೀಗ ರಂಗನಾಥ್ ನೋಡ್ಬೋದು, ಇದು ಈ ಚತುಷ್ಪಥ ರಸ್ತೆಯ ಏನು Hassan ದಿಂದ ಮೈಸೂರು ಕಡೆಗೆ ತೆರಳತಕ್ಕಂಥ ಮಾರ್ಗ ಇದು. ಇದೇ ಮಾರ್ಗದಲ್ಲಿ ಆ ಲಾರಿ ಬಂದಿದೆ. ನಾವು ಸ್ವಲ್ಪ ಮುಂದೆ ಹೋಗಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ಬೋದು. ಲಾರಿ ಆ ಒಂದು ಟ್ಯಾಂಕರ್ ಇದೆ, ಅತ್ಯಂತ ವೇಗವಾಗಿ ಬರ್ತಾನೆ. ಇದೇ ಸ್ಥಳದಲ್ಲಿ ಇಲ್ಲಿ ಮಾರ್ಕ್ ಕೂಡ ಕಾಣ್ತದೆ. ಇದೇ ಸ್ಥಳದಲ್ಲಿ ಆ ಬೈಕ್ಗೆ ಲಾರಿ ಡಿಕ್ಕಿ ಆಗುತ್ತೆ. ಆ ಡಿಕ್ಕಿಯ ರಭಸಕ್ಕೆ ಆ ಬೈಕ್ ಸವಾರ ಎಸೆಯಲ್ಪಡ್ತಾನೆ. ಅಲ್ಲಿಗೆ ನಾವೇನು ಅಲ್ಲಿ ನೋಡ್ತೀವಿ, ರಕ್ತ ದೊಡ್ಡ ಮಟ್ಟದಲ್ಲಿ ಚೆಲ್ಲಾಡಿದೆ. ಅದೇ ಸ್ಥಳದಲ್ಲಿ ಆತ ಬೈಕ್ ಸವಾರ ಬಿದ್ದು ಮೃತಪಡ್ತಾನೆ. ಆ ಬೈಕಿಗೆ ಯಾವಾಗ ಲಾರಿ ಡಿಕ್ಕಿ ಆಯಿತೋ ಚಾಲಕ ಕಂಪ್ಲೀಟಾಗಿ ಗಾಬರಿ ಆಗ್ತಾನೆ. ತಕ್ಷಣ ಲಾರಿಯ ಸ್ಟೇರಿಂಗನ್ನು ತಿರುಗಿಸ್ತಾನೆ. ಆವಾಗ ಈ ಡಿವೈಡರ್ಗೆ ಗುದ್ದುತ್ತೆ ಲಾರಿ. ಆಗ ರಸ್ತೆಯ ಆ ಭಾಗದಲ್ಲಿ ಒಂದು ಭಾಗದಲ್ಲಿ ಟ್ರಾಫಿಕ್ನ ಕ್ಲೋಸ್ ಮಾಡಿಕೊಂಡು ರಸ್ತೆಯ ಆ ಭಾಗದಲ್ಲಿ ಗಣೇಶೋತ್ಸವ ಮೆರವಣಿಗೆನ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಂಡಿರ್ತಾರೆ. ಸೊ ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ಯುವಕರು ಇದೇ ಸ್ಥಳದಲ್ಲಿ ಇರ್ತಾರೆ. ಈ ಸ್ವಲ್ಪ ಮುಂದಕ್ಕೆ ನೋಡಿದ್ರೆ ಇದೇ ಸ್ಥಳದಲ್ಲಿ ಡಿಜೆ ನಿಂತಿರ್ತದೆ, ಅದರ ಮುಂದೆ ಗಣೇಶನ ಉತ್ಸವ ಮೂರ್ತಿ ಇರ್ತದೆ. ಈ ಸ್ಥಳದಲ್ಲಿ ನಾವೇನು ನೋಡ್ತೀವಿ, ಈ ಒಂದು ಮಾರ್ಕ್ ಮಾಡಿದರೆ ಈ ಸ್ಥಳದಲ್ಲಿ ಡಿಜೆ ನಿಂತಿರುತ್ತೆ. ಅದರ ಎಡಭಾಗಕ್ಕೆ ಅಂದರೆ ಈ ಒಂದು ಮೆರವಣಿಗೆಯ ಕೊನೆ ಭಾಗ ಇದು, ಡಿಜೆ ಹೋಗ್ತಾ ಇರುತ್ತೆ. ಅದರ ಹಿಂಭಾಗದಲ್ಲಿ ಇಲ್ಲಿ ನೂರಾರು ಸಂಖ್ಯೆಯ ಯುವಕರು ಎಲ್ಲರೂ ಕೂಡ ಬಹುತೇಕ ಇಲ್ಲಿರ್ತಕ್ಕಂಥ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ಪಾಲಿಟೆಕ್ನಿಕ್ ಕಾಲೇಜಿನ ವಿದ್ಯಾರ್ಥಿಗಳು, ಪದವಿ ಕಾಲೇಜಿನ ವಿದ್ಯಾರ್ಥಿಗಳು, ಸುತ್ತಮುತ್ತ ಹತ್ತಾರು ಹಳ್ಳಿಗಳ ಯುವಕರು ಎಲ್ಲರೂ ಕೂಡ ಸೇರ್ಕೊಂಡು ಕುಣಿದು ಎಂಜಾಯ್ ಮಾಡ್ತಾ ಇರ್ತಾರೆ. ಶಬ್ದ ಕೂಡ ಇರ್ತದೆ, ಯಾರಿಗೆ ಏನು ಕೂಡ ಗೊತ್ತಾಗೋದಿಲ್ಲ, ಏನ್ ಆಗ್ತಾ ಇದೆ ಅಂತ ಗೊತ್ತಾಗೋದಿಲ್ಲ. ಕ್ಷಣ ಮಾತ್ರದಲ್ಲಿ ಲಾರಿ ಅಲ್ಲಿದ್ದಂಥ ನೂರಾರು ಜನರ ಮೇಲೆ ಹರಿಯುತ್ತೆ. ಅದೆಲ್ಲವೂ ಕೂಡ CC ಕ್ಯಾಮ್ರಾದಲ್ಲಿ ದಾಖಲಾಗಿದೆ. ಆ ಒಂದು ಮೆರವಣಿಗೆಯನ್ನ ಕೆಲವರು ವಿಡಿಯೋ ಮಾಡ್ತಿರ್ತಾರೆ, ಅದರಲ್ಲೂ ಕೂಡ ದಾಖಲಾಗಿದೆ. ಕ್ಷಣ ಮಾತ್ರದಲ್ಲಿ ಸಂಭ್ರಮದ ಸ್ಥಳದಲ್ಲಿ ಸೂತಕ ಒಂದು ರೀತಿ ದೊಡ್ಡ ಮಟ್ಟದ ದುರಂತ ನಡೆದು ಹೋಗುತ್ತೆ. ಈ ಕ್ಷಣಕ್ಕೂ ಕೂಡ ಎಲ್ಲರ ಮುಖದಲ್ಲೂ ಕೂಡ ಆತಂಕ ಇದೆ, ಎಲ್ಲರೂ ಕೂಡ ದಿಗ್ಭ್ರಮೆಗೊಂಡಿದ್ದಾರೆ. ಎಂದೂ ಕೂಡ ನಡೆಯಲಾರದಂತ ಒಂದು ದೊಡ್ಡ ದುರಂತ ತಮ್ಮೂರಿನಲ್ಲಿ ನಡೆದಿರ್ತಕ್ಕಂಥದ್ದು ಜನರನ್ನ ಒಂದು ರೀತಿ ದೊಡ್ಡ ರೀತಿಯ ಆತಂಕಕ್ಕೆ ದೂಡಿದೆ. ಒಟ್ಟು 9 ಜನರು ಈ ಒಂದು ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಅದರಲ್ಲಿ 8 ಜನ ಎಲ್ಲರೂ ಕೂಡ ಯುವಕರು, ಇನ್ನೂ ಕೂಡ 18, 20, 22 ವರ್ಷದ ಯುವಕರುಗಳು. ಈ ಏನು ಮಿಥುನ್ ಅಂತಕ್ಕಂಥ ಅಂತಿಮ ವರ್ಷದ ಇಂಜಿನಿಯರಿಂಗ್ ಸ್ಟೂಡೆಂಟ್, ಇನ್ನು ಕೇವಲ 3 ತಿಂಗಳು ಮುಗಿದಿದ್ರೆ ಆತನ ಇಂಜಿನಿಯರಿಂಗ್ ಕೋರ್ಸ್ ಮುಗೀತಾ ಇತ್ತು. ಆತ ಎಲ್ಲೋ ಒಂದ್ ಕಡೆ ಕೆಲಸಕ್ಕೆ ಸೇರ್ಕೊಂಡು ಕುಟುಂಬಕ್ಕೆ ಆಧಾರ ಆಗಬೇಕಾಗಿದ್ದಂಥ ಹುಡುಗ. ನಿನ್ನೆ ಅವನ ಬರ್ತ್ಡೇ ಕೂಡ ಇತ್ತು. ಹುಟ್ಟಿದ ಹಬ್ಬದ ದಿನವೇ ಅವನು ಸಾವಿನ ಮನೆ ಸೇರಿರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಜನರನ್ನ ಅಕ್ಷರಶಃ ಒಂದು ರೀತಿ ದಿಕ್ಕೆಡಿಸಿದೆ, ಒಂದು ಆತಂಕಕ್ಕೆ ದೂಡಿದೆ. ಈ ಒಂದು ಟ್ರಕ್ನ ಚಾಲಕ ಭುವನೇಶ್ ಅಂತಕ್ಕಂಥ ವ್ಯಕ್ತಿ ಏನಿದ್ದಾನೆ, ಆತ ಕೂಡ Hassan ಜಿಲ್ಲೆಯ Holenarasipura ತಾಲೂಕಿನ ಕಟ್ಟೆಬೆಳಗುಲಿ ಅಂತಕ್ಕಂಥ ಗ್ರಾಮದವನು.
ಎಸ್, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ ಮಂಜುನಾಥ್, ಇನ್ನಷ್ಟು ನಾನು ಮಾತಾಡ್ತೀನಿ. ಈಗ ಡ್ರೈವರ್ ಬಗ್ಗೆ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು. ಆ ಡ್ರೈವರ್ ಈಗ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾನೆ. ಆತನ ಹೆಸರು ಭುವನೇಶ್. ಗೋರೂರು ಪೊಲೀಸ್ ಠಾಣೆಯಲ್ಲಿ ಈತನ ವಿರುದ್ಧ FIR ದಾಖಲಾಗಿದೆ. 9 ಜನರು ಪ್ರಾಣ ತೆಗೆದುಬಿಟ್ಟ. 9 ಜನರು, ಎಲ್ಲ ಬಡ ಮಕ್ಕಳು, ಉಜ್ವಲವಾದಂಥ ಭವಿಷ್ಯ ಇದ್ದಂಥವ್ರು. ಏನು ನಡೀತಾ ಇದೆ, ಏನು ಆತನನ್ನು ಎಲ್ಲಿಟ್ಟಿದ್ದಾರೆ, ಯಾವ ಆಸ್ಪತ್ರೆ, ಅದರ ಬಗ್ಗೆ ಪೊಲೀಸರು ಯಾರಿಗೂ ಹೇಳಿಲ್ಲ. ಯಾಕಂದರೆ ಜನ ನುಗ್ಗಿ ಹೊಡೆದು ಬಿಟ್ಟರು ಅಂತ. ಈ ರೀತಿ ಇದ್ದಕ್ಕಿದ್ದಂಗೆನೇ ಕ್ಯಾಂಟರ್ ನುಗ್ಗಿ ಬರೋದು, ಜನರ ಮೇಲೆ ಹತ್ತೋದು, 9 ಜನ ಸಾಯೋದು, ಏನಿದೆಲ್ಲ ಇದು? ಏನಾದರೂ ಈ ರಸ್ತೆಗಳ ಮೇಲೆ ಹೋಗುವಂಥ ಸಂದರ್ಭದಲ್ಲಿ ಒಂದಷ್ಟು ನಿಯಮಾವಳಿಗಳಿದ್ದಿದ್ರೆ ಅಥವಾ ಏನಾದರೂ ಆ ಕಡೆ ಡಿವಿಯೇಟ್ ಏನಾದರೂ ಮಾಡಿದರೆ ಉಳಿತಾ ಇತ್ತ? ಇದೆಲ್ಲ ಘಟನೆ ಆದ ಮೇಲೆ ಬರುವಂಥ ಪ್ರಶ್ನೆಗಳಿವೆಲ್ಲವೂ ಕೂಡ.
ಆದರೆ ನಾವೇನು ಮಾತಾಡಿದ್ರು, ಇನ್ನೇನು ಮಾರ್ಗ ಹುಡುಕಿದ್ರೂ ಕೂಡ ಸತ್ತಿರುವಂಥವರು ಖಂಡಿತ ವಾಪಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅವ್ರ ಕುಟುಂಬದವರು ಸಾಯೋ ತನಕ ಕಣ್ಣೀರು ಹಾಕ್ತಾ ಸಾಯಬೇಕು ಅಂತ ಸ್ಥಿತಿ. ಯಾಕಂದರೆ ಕೂಲಿ ನಾಲಿ ಮಾಡಿ ಮಕ್ಕಳನ್ನು ಓದಿಸ್ತಾ ಇದ್ದಂಥವ್ರು, ಕೂಲಿ ನಾಲಿ ಮಾಡಿ ಹಿಮ್ಸ್ನಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಒದ್ದಾಡ್ತಾ ಇದ್ದಾರೆ ನೋವಲ್ಲಿ. 9 ಜನ ಸತ್ತು ಹೋದರು, 20 ಮಂದಿ ಗಾಯಗೊಂಡಿದ್ದಾರೆ, ಒಂದು 4 ಜನ ICUನಲ್ಲಿದ್ದಾರೆ, 3 ಜನ, 17 ಮಂದಿ ಜನರಲ್ ವಾರ್ಡಲ್ಲಿದ್ದಾರೆ. ಜನರಲ್ ವಾರ್ಡಲ್ಲಿರುವಂಥವ್ರು ಓಕೆ, ICUನಲ್ಲಿರುವಂಥವ್ರು ಇನ್ನೂ ಕೂಡ ತೊಂದರೆಯಲ್ಲಿದ್ದಾರೆ. ನೋವು ಯಾತನೆ ನಾವು ತೋರಿಸ್ತಾ ಇದ್ದೀವಿ ನೋಡಿ. ICU ದೃಶ್ಯಾವಳಿಗಳು. ಎಮರ್ಜೆನ್ಸಿನಲ್ಲಿದ್ದಾರೆ ಎಲ್ಲರೂ. ತಕ್ಷಣಕ್ಕೆ ಎಮರ್ಜೆನ್ಸಿ ವಾರ್ಡಿಗೆ ಅವ್ರನ್ನ ಅಡ್ಮಿಟ್ ಮಾಡಲಾಯಿತು ನೋಡಿ. ಪಕ್ಕದಲ್ಲಿ ಇರುವಂಥವರು 3 ಜನ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ಸದ್ಯ ದೇವರ ದಯೆಯಿಂದ ಈ ಸಂಖ್ಯೆ ಜಾಸ್ತಿ ಆಗದಂಗಿರಲಿ ಅಂತ ಅನ್ಬೇಕು. ಬನ್ನಿ, ನಮ್ಮ ಪ್ರತಿನಿಧಿ ಅಶ್ವೇತ್ ಆಸ್ಪತ್ರೆಯ ಮುಂಭಾಗದಲ್ಲಿದ್ದಾರೆ. ಅಶ್ವೇತ್, ನಿಜಕ್ಕೂ ನೋಡೋದಂಥ ಸಂದರ್ಭದಲ್ಲಿ ಅನಿಸುತ್ತೆ, ನಾನು ಹೇಳ್ತಾ ಇದ್ದೆ 9 ಜನರ ಬದುಕು ಅವ್ರ ಕುಟುಂಬ ಕತ್ತಲಾಗ್ಬಿಡ್ತು ಅಂತ. ಎಷ್ಟು ಕಷ್ಟಪಟ್ಟು ಓದಿಸ್ತಾ ಇದ್ರು, ಎಷ್ಟು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಮಕ್ಕಳನ್ನು ಬೆಳೆಸ್ತಾ ಇದ್ರು, ಅವರೆಲ್ಲರ ಕನಸುಗಳು ನಿನ್ನೆ ಭಗ್ನವಾಗಿಬಿಡ್ತು. ಒಂದು ಜೊತೆಗೇನು ಅಂದರೆ ಈಗ ಆಸ್ಪತ್ರೆಯಲ್ಲಿ ಸುಮಾರು ಒಂದು 20 ಜನ ಇದ್ದಾರೆ, 3 ಜನ ICUನಲ್ಲಿದ್ದಾರೆ. ಅವರ ಸ್ಥಿತಿಗತಿಗಳೇನು ಅಶ್ವಿತ್?
ಖಂಡಿತವಾಗ್ಲೂ ರಂಗನಾಥ್, ಕ್ಯಾಂಟರ್ ಚಾಲಕನ ನಿರ್ಲಕ್ಷ್ಯದ ಚಾಲನೆಯಿಂದಾಗಿ 9 ಜನ ಸಾವನ್ನಪ್ಪಿದ್ರೆ 20 ಜನ ಈಗ ಆಸ್ಪತ್ರೆಯಲ್ಲಿ ಸೇರಿ ಚಿಕಿತ್ಸೆಯನ್ನು ಪಡೀತಾ ಇರುವಂಥದ್ದು. ಪ್ರಮುಖವಾಗಿ Hassan ದ ಇಮ್ಸ್ ಆಸ್ಪತ್ರೆಯಲ್ಲಿ 13 ಜನ ತುರ್ತು ಚಿಕಿತ್ಸಾ ಘಟಕದಲ್ಲಿದ್ದರೆ ಇನ್ನು 3 ಜನ ICUನಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇರುವಂಥದ್ದು, ಇನ್ನು 4 ಜನ Hassan ದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇರುವಂಥದ್ದು. ರಂಗನಾಥ್, ಪ್ರಮುಖವಾಗಿ ಏನು ಈ ಒಂದು ಅಪಘಾತದಲ್ಲಿ ಗಾಯಗೊಂಡಿರುವಂತಹ 16 ಜನ ಏನಿದ್ರು ಅವರಿಗೆ ವಿಶೇಷ ವಾರ್ಡನ್ನು ಕೂಡ ತೆರೆಯಲಾಗಿತ್ತು.
ಆ ಅಶ್ವತ್ಥಗೆ
ಆ ಒಂದು ವಾರ್ಡ್ನಲ್ಲಿ ಈಗ ಚಿಕಿತ್ಸೆಯನ್ನು ನೀಡ್ತಾ ಇರುವಂಥದ್ದು. ಪ್ರಮುಖವಾಗಿ Hassan ದ ಹಿಮ್ಸ್ ಆಸ್ಪತ್ರೆ ಏನಿದೆ ಅಲ್ಲಿನ ತುರ್ತು ಚಿಕಿತ್ಸಾ ಘಟಕದಲ್ಲಿ 13 ಜನ ಈಗ ಚಿಕಿತ್ಸೆಯನ್ನು ಪಡಿತಾ ಇರುವಂಥದ್ದು. ಪ್ರಮುಖವಾಗಿ ICUನಲ್ಲಿ 3 ಜನ ಚಿಕಿತ್ಸೆಯನ್ನು ಪಡಿತಾ ಇರುವಂಥದ್ದು. ಪ್ರಮುಖವಾಗಿ ಏನು ಅರ್ಧ ಅರ್ಧ ಗಂಟೆಗೂ ಕೂಡ ಅವರ ಆರೋಗ್ಯವನ್ನು ತಪಾಸಣೆಯನ್ನು ವೈದ್ಯರು ಮಾಡ್ತಾ ಇರುವಂಥದ್ದು. ಜೊತೆಗೆ ವೈದ್ಯಕೀಯ ಸಿಬ್ಬಂದಿಗಳು ಕೂಡ ಅಲ್ಲೇ ಬೀಡನ್ನು ಬಿಟ್ಟಿರುವುದು. ಪ್ರಮುಖವಾಗಿ ಜಿಲ್ಲಾಡಳಿತ ಕೂಡ ಅಪಘಾತ ಆದ ಸಂದರ್ಭದಲ್ಲೇ ಸೂಕ್ಷ್ಮವಾಗಿ ಜೊತೆಗೆ ಆದೇಶವನ್ನು ಕೂಡ ಮಾಡಿತ್ತು. ಎಲ್ಲ ಗಾಯಗೊಂಡವರ ಚಿಕಿತ್ಸೆಯನ್ನು ನಾವು ಸಂಪೂರ್ಣವಾಗಿ ನಾವು ನೋಡ್ಕೊಳ್ತೇವೆ. ಜೊತೆಗೆ ಮೃತಪಟ್ಟವರಿಗೂ ಕೂಡ ಪರಿಹಾರವನ್ನು ಕೂಡ ಘೋಷಣೆ ಮಾಡಿತ್ತು. ಆ ನಿಟ್ಟಿನಲ್ಲಿ ಈಗ ಇಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂತಹ ಅಪಘಾತದಲ್ಲಿ ಗಾಯಗೊಂಡಂತಹ ಗಾಯಾಳುಗಳಿಗೆ ಈಗ ವಿಶೇಷವಾದ ವಾರ್ಡನ್ನು ತೆರೆದಿರುವಂಥದ್ದು. ಆ ಒಂದು ವಾರ್ಡ್ನಲ್ಲಿ ಈಗ ಚಿಕಿತ್ಸೆಯನ್ನು ಪಡಿತಾ ಇರುವಂಥದ್ದು ರಂಗನಾಥ. ಪ್ರಮುಖವಾಗಿ ಆ ಒಂದು ಚಿಕಿತ್ಸೆಯನ್ನು ಪಡಿತಾ ಇರುವಂತಹ 13 ಜನರಲ್ಲಿ ಬಹುತೇಕರು 25 ವರ್ಷದ ಒಳಗಿನವರು. ಅವರೆಲ್ಲರೂ ಕೂಡ ಅಲ್ಲಿನ ಸ್ಥಳೀಯ ಕಾಲೇಜ್ನಲ್ಲಿ ವ್ಯಾಸಂಗ ಮಾಡ್ತಿದ್ದಂಥವರು, ಇನ್ನು ಕೆಲವರು ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು, ಜೊತೆಗೆ ಅದೇ ಊರಿನವರು. ಪ್ರಮುಖವಾಗಿ ಇವರೆಲ್ಲರೂ ಕೂಡ DJ ಏನು ಗಣಪತಿ ಮೆರವಣಿಗೆಯ DJಯಲ್ಲಿ ಡ್ಯಾನ್ಸನ್ನು ಮಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಯಮದ ರೂಪದಲ್ಲಿ ಏನು ಟ್ರಕ್ ಬಂದಿತ್ತು.
Okay okay
ಆ ಟ್ರಕ್ ಚಾಲಕನ ನಿರ್ಲಕ್ಷ್ಯದಿಂದಾಗಿ 9 ಜನ ಸಾವನ್ನಪ್ಪಿ 20 ಜನ ಗಂಭೀರವಾಗಿ ಗಾಯಗೊಂಡಿದ್ರು. ಆದರೆ ಟ್ರಕ್ ಚಾಲಕ ಭುವನ್ ಏನಿದ್ದಾನೆ ಆತನಿಗೂ ಕೂಡ ಗಂಭೀರವಾಗಿ ಗಾಯವಾಗಿತ್ತು. ಆತನನ್ನು ಕೂಡ Hassan ದಲ್ಲಿ ಒಂದು ಆಸ್ಪತ್ರೆಯಲ್ಲಿ ಆತನನ್ನ ಚಿಕಿತ್ಸೆಯನ್ನ ನೀಡ್ತಾ ಇರುವಂಥದ್ದು. ಆತ ಯಾವ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತದೆ ಅನ್ನುವ ಒಂದು ಗೋಪ್ಯತೆಯನ್ನ police ಇಲಾಖೆ ಬಿಡ್ತಾ ಇದೆ.
yes yes Ashwith, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನಮ್ಮ ಪ್ರತಿನಿಧಿ ಆಸ್ಪತ್ರೆಯ ಮುಂಭಾಗದಿಂದ ಒಂದಷ್ಟು ವಿವರಗಳನ್ನು ಕೊಡ್ತಾ ಇದ್ರು. ಇನ್ನು ಈ ಗಾಯಾಳುಗಳನ್ನು ಮಾತನಾಡಿಸುವಂಥ ಪ್ರಯತ್ನವನ್ನು ಕೂಡ ನಮ್ಮ ಪ್ರತಿನಿಧಿ ಅಶ್ವಿತ್ ಮಾಡಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ನೋಡೋಣ.
ಗಣಪತಿ ಮೆರವಣಿಗೆಯ ಸಂಭ್ರಮದಲ್ಲಿ ಕ್ಯಾಂಟರ್ ಹರಿದು 9 ಜನ ಸಾವನ್ನಪ್ಪಿರುವಂಥದ್ದು, ಜೊತೆಗೆ 16ಕ್ಕೂ ಅಧಿಕ ಜನ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿದ್ದಾರೆ. ನಮ್ಮ ಜೊತೆ ಗಾಯಾಳು ಅವರನ್ನು ಮಾತನಾಡಿಸುವ ಪ್ರಯತ್ನವನ್ನು ಮಾಡೋಣ. ಆ ಒಂದು ಘಟನೆ ಹೇಗಾಯಿತು, ಆ ಒಂದು ಸಂಭ್ರಮದ ಕ್ಷಣದಲ್ಲಿ ಆ ಕ್ಯಾಂಟರ್ ಯಾವ ರೀತಿ ಬಂತು ಅನ್ನೋದ್ರ ಬಗ್ಗೆ ಕೇಳ್ತಾ ಹೋಗೋಣ. ಸರ್, ಆ ಕ್ಷಣದಲ್ಲಿ ಏನಾಯಿತು, ನೀವು ಏನು ಮಾಡ್ತಾ ಇದ್ರಿ? ಅಂದರೆ DJ ಕೂಡ ಇತ್ತು, ಆ ಒಂದು ಸಂಭ್ರಮ ಇತ್ತು, ಏನೆಲ್ಲ ಘಟನೆ ಆಯಿತು ಸರ್ ನೀವು ಹೇಳೋದಾದರೆ?
ಸರ್, ಅಂದರೆ ನಾವು DJ dance ಮಾಡ್ತಿದ್ದು ನೋಡ್ತಿದ್ವಿ. ಅಂದರೆ ಅದು ಗಾಡಿ ಹೆಂಗೆ ಬಂದು ಇದಾಗೈತೆ ಅಂತ ಗೊತ್ತಿಲ್ಲ ನಮಗೂ. ಆವಾಗ ಜ್ಞಾನ ಏನಿರಲಿಲ್ಲ, ಗುದ್ದಿದ ತಕ್ಷಣ ಫುಲ್ ಜ್ಞಾನ ಇಲ್ಲದಾಗಿದೆ.
ಅಂದರೆ ನಿಮ್ಮ ಜೊತೆ ನಿಮ್ಮ ಸ್ನೇಹಿತರುಗಳು ಎಷ್ಟು ಜನ ಇದ್ರಿ?
ಸರ್, ಅಂದರೆ ಸ್ನೇಹಿತರೆಲ್ಲ ಎಲ್ಲ ಡ್ಯಾನ್ಸ್ ಮಾಡ್ತಿದ್ದರು. ಅಂದರೆ ಯಾರು ಎಲ್ಲಿದ್ದರು ಅಂತ ಗೊತ್ತಿಲ್ಲ.
ಅಂದರೆ ಏಕಾಏಕಿ ಬಂತ?
ಏಕಾಏಕಿನೇ ಬಂದಿರೋದು ಗಾಡಿ.
ನೀವು ಎಷ್ಟನೇ engineering student?
Sir, engineering student ಅಲ್ಲ, ಅಲ್ಲೇ Mosale Hosahalli ಹತ್ರ ಮೊಸಳೆ.
ಗ್ರಾಮಸ್ಥರು.
ಹಾಂ
ಅಂದರೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು ಪ್ರತಿ ವರ್ಷವೂ ಕೂಡ ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇದ್ರ?
ಸರ್, ಪ್ರತಿ ವರ್ಷ ಎಲ್ಲ ಸುತ್ತಮುತ್ತ ಹಳ್ಳಿಯವರು ಬರ್ತಾರೆ, ಕಾಲೇಜ್ ಹುಡುಗರು ಎಲ್ಲರೂ ಬರ್ತಾರೆ. ಈ ವರ್ಷವೇ ಆ ಥರ ಆಗಿರೋದು.
ಅಂದರೆ ಘಟನೆಗೆ ಪ್ರಮುಖ ಕಾರಣ ಏನು ಸರ್? ಪೊಲೀಸವರು ಕೂಡ ನಿರ್ಲಕ್ಷ್ಯ ಮಾಡಿದ್ರು, ಬ್ಯಾರಿಕೇಡ್ ಹಾಕಿರಲಿಲ್ಲ, ಕರೆಕ್ಟಾಗಿ ಬಂದೋಬಸ್ತ್ ಮಾಡಲಿಲ್ಲ ಅನ್ನೋ ಒಂದು ಆರೋಪನೂ ಕೂಡ ಬರ್ತಾ ಇದೆ.
ಸರ್, ಇಲ್ಲ, ಪೊಲೀಸ್ನವರೆಲ್ಲ ಮಾಡಿದರು. ಅಂದರೆ ಒಂದು ಲಾರಿ ಚಾಲಕ ನಿಯಂತ್ರಣ ತಪ್ಪಿ ಬಂದಿರೋದು. ಅಂದರೆ ಆ ಕಡೆ ಸೈಡು ಗಾಡಿ ಇದು ಮಾಡಿದ್ರು, ಪೊಲೀಸ್ನವರೆಲ್ಲ ಇದ್ರೂ.
ನಿಮ್ಮ ಹೆಸರು ಸರ್?
ಸರ್, ಜ್ಞಾನೇಶ್ ಅಂತ ಹೇಳ್ಬಿಟ್ಟು.
ಇದಿಷ್ಟು ಗಂಭೀರವಾಗಿ ಗಾಯಗೊಂಡಿರುವಂತಹ ಸ್ಥಳೀಯರ ಮಾತು. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ಅಶ್ವಿತ್ ಮಾವಿನಗುಣಿ, TV9 Hassan.